ನಮಸ್ಕಾರ. ಅದೇ ನಾವು ಬರುವಾಗ ಹೇಳಿದ್ರಲ್ಲ, ಇನ್ನೊಂದ್ಸರಿ ಹೇಳಿದ್ರೆ
ಕೇಸರ ಕತ್ತೆಯ ನೀರುತ್ತ ಬಂದನು ಬೇಸರಿಲ್ಲದೆ ಖಳರಜಕ.
ಅಂದ್ರೆ ನಾನು ಖಳನಾಯಕ ಅಲ್ಲ, ಅದಲ್ಲ ಬಾಬತ್ರೆ, ತಪ್ಪು ಆಯ್ತು.
ಕೇಸರ ಕತ್ತೆ.
ಏಸನ ಕತ್ತೆಯ ಏರುತ್ತ ಬಂದನು ಅಲ್ಲ, ಹೇರುತ್ತ ಬಂದನು ಬೇಸರಿಲ್ಲದೆ ರಜಕ, ಖಳ ಬೇಡ.
ಹಾ.
ಹಾ ಹಾ ಹಾ. ಪರಿಚಯ ಆಯ್ತಾ?
ಎಂತ ಹೇಳ್ರು ನಂಗೆ ಗೊತ್ತಾಗಲಿಲ್ಲ.
ನನ್ ಪರಿಚಯ ಆಯ್ತಾ ಕೇಳಿದೆ?
ಇಲ್ಲ.
ಇಲ್ಲಲ್ಲ, ನಾವು ರಾಜ ರಜಕರು,
ಅಂದ್ರೆ
ರಾಜ ರಜಕರು, ರಾಜ ರಜಕ.
ರಜಕರು,
ಗೌರವ ನಮಗೆ ನಾವೇ ಕೊಟ್ಕೊಂಡಿದ್ದಷ್ಟೇ.
ರಜಕ ಅಂದ್ರೆ
ಹಾ, ರಾಜ ರಜಕ ಅಗಸರು
ಅಂದ್ರೆ
ಅದು ಗೊತ್ತಲ್ಲ, ಮಡಿವಾಳರು ಸ್ವಾಮಿ.
ಓಹೋ, ಮಡಿವಾಳ.
ಹೌದೌದು, ನಿಮ್ ಕಿವಿಯಿಂದ ಉದುರು ಬಿದ್ದವ ನಾನು. ಎಂತ ಮಾಡಿ ಮಡಿವಾಳ್ರೆ ಒಂದು ಗೌರವ ಕೊಡಿ.
ಅಲ್ಲಪ್ಪ, ನಾವು ಸಲುಗೆಯಲ್ಲಿ ಪ್ರೀತಿಯಿಂದ.
ಅಲ್ಲ, ಸಲಗೆ ಅಲ್ಲ, ನೀವು ಅಂತಲ್ಲ, ಎಲ್ಲರೂ ನಮ್ಮನ್ನು ಇತ್ತೀಚೆಗೆ ಕನಿಷ್ಠ ಮಾಡ್ತಾ ಇದ್ದಾರೆ.
ಹ್ಮ್. ಕನಿಷ್ಠವಾದ.
ಹೌದು, ಅದು ಕನಿಷ್ಠ ಅಂದ್ರೆ ನಮ್ಮ ಬೊಮ್ಮ ಮಡಿವಾಳ ಇದ್ನಲ್ಲ, ಅವು ಮಾಡುವ ಒಂದು ಪ್ರಕರಣದಿಂದ ನಾವು ಈ ಜಾತಿಯವರೆಲ್ಲ ಹೇಳ್ಸ್ಕೊಳ್ಬೇಕು, ಗೊತ್ತುಂಟಾ?
ಹಾ. ಹ್ಮ್. ಹೌದಾ?
ಹೌದಪ್ಪ.
ಅವೆಂತ ಪ್ರಕರಣ ಮಾಡಿದ?
ಅವ ಅಯ್ಯೋ, ಹಿಂದೊಮ್ಮೆ ಬ್ರಹ್ಮದೇವ ನಮ್ಮನ್ನು ಕರೆದಿತ್ತು, ನಮ್ಮ ಜಾತಿಯವರು ಇನ್ನೊಬ್ಬರನ್ನು ಕರೆದಿತ್ತು.
ಹ್ಮ್.
ಇಬ್ಬರನ್ನು ಕರೆದು ಎರಡು ಪುಸ್ತಕ ಕೊಟ್ಟಿತ್ತು.
ಹ್ಮ್.
ಇದು ಜಾಗೃತಿಯಾಗಿ ಇಟ್ಕೊಳ್ಳಿ, ಸಂದರ್ಭ ಬಂದಾಗ ನಾನು ಕರಿತೇನೆ, ಆ ಪುಸ್ತಕ ತಗೊಂಡು ಬನ್ನಿ ಅಂತ ಹೇಳಿತ್ತು.
ಹ.
ಈಗ ಕೆಲವು ವರ್ಷ ಹೋದ ನಂತರದಲ್ಲಿ ನಮ್ಮ ಜಾತಿಯವರು ಕರೆದ, ಮತ್ತಿನ್ನೊಬ್ಬರು ಪುಸ್ತಕ ಕೊಟ್ಟಿದ್ದ, ಆ ದೇವರು ಇಬ್ಬರನ್ನು ಕರೆದ.
ಹ. ಹ.
ಆವಾಗ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕೇ ಅಲ್ವಾ?
ಹ.
ಆವಾಗ ನಮ್ಮ ಬ್ರಹ್ಮ ಮಡಿವಾಳ ಪ್ರಥಮವಾಗಿ ಸ್ವೀಕಾರ ಮಾಡ್ಲಿಕ್ಕೆ ಹೋದವನು ಹೇಳದ್ದೇನು, ಅಗಸನಾದಂತ ನಾನು ಅಂತ ಹೇಳ್ದ.
ಹ.
ಅಲ್ಲಿಗೆ ಈ ಪಟ್ಟ ಸಿಕ್ತು ನಮಗೆ.
ಅಂದ್ರೆ ಆ ಲೆಕ್ಕದಲ್ಲಿ.
ಅದಲ್ಲ, ಅಲ್ಲಿ ಅರಸ ಅಂತ ಇದ್ದಿತ್ತು, ಆ ಪುಸ್ತಕದಲ್ಲಿ ಇರುವುದು ಅರಸ ಅಂತಿತ್ತು.
ಹ. ಹ.
ಇವೇನ್ ಮಾಡ್ದ, ಪುಸ್ತಕ ತಕೋದ ಆಟದ ಮೇಲೆ ಇಟ್ಟ.
ಹ.
ಅರಸ ಮೂರಕ್ಷರ ಅಲ್ವಾ?
ಹೌದು.
ಆ ರ ಎನ್ನುವಂತ ಅಕ್ಷರ ಬುಡದ ಭಾಗವನ್ನ ಗೆದ್ದಲು ತಿಂದದ್ದು, ಅದು ಅಗಸ ಕಂಡು ಉಂಟು.
ಹಾ.
ಅಲ್ಲಿಗೆ ನಾವು ಅಗಸರಾಗ ಹೋದದ್ದು.
ಓ.
ಪಕ್ಕದಲ್ಲಿ ಇದ್ದವ ಏನಿಲ್ಲ, ಅರಸರ ಅಂತ ನಾವು ಅಂದ.
ಹ್ಮ್.
ಅಲ್ಲಿಗೆ ಅವರು ಅರಸರಾದ, ನಾವು ಅಗಸರಾದದ್ದು ಅಲ್ಲ.
ನೀವು ಅಗಸರ ಅದೊಂದು ಕಸ ಆಯ್ತು ಬಿಡಿ.
ಅಂದ್ರೆ ಭಾರಿ ಸಂತೋಷ ಆಯ್ತು ನಮ್ಗೆ. ಆದ್ರೂ ಒಂದು ನಮ್ಮನ್ನು ಕನಿಷ್ಠ ಮಾಡಬೇಕಾದಂತ ಅಕ್ಷ ಅಗತ್ಯ ಇಲ್ಲ.
ಯಾರು ಮಾಡಿದ್ರಪ್ಪ?
ಅಲ್ಲ, ಯಾಕೆ ಹೇಳಿ?
ಹ್ಮ್.
ಅರಸ ಎಷ್ಟು ಅಕ್ಷರ?
ಅಕ್ಷರ ಮೂರು.
ಮೂರು. ಅಗಸ ಎಷ್ಟು ಅಕ್ಷರ?
ಅಕ್ಷರ ಮೂರೇ.
ಮತ್ತೆ ಏನ್ ವ್ಯತ್ಯಾಸ ಉಂಟು ನೋಡಿ. ಅವ್ರು ಊಟ ಮಾಡೋದು ಯಾವ್ದನ್ನ?
ಮೃಷ್ಟಾನ್ನ ಭೋಜನ.
ಹಾ, ನಾವು ಊಟ ಮಾಡೋದು ಮುಷ್ಟಿಯನ್ನ ಭೋಜನ ಅಷ್ಟೇ. ಅವರಿರುವಂತಹ ಸ್ಥಳ ಯಾವುದು?
ಹಾ.
ಆಸ್ಥಾನ.
ಆಸ್ಥಾನ ಸಜ್ಜಾಗ್ರಹ.
ಹಾ.
ನಾವು ಒಳ್ಳೆಯ ಗ್ರಹ ಅಷ್ಟೇ, ಮತ್ತೇನಿಲ್ಲ. ಅವ್ರು ಕೂತ್ಕೊಳ್ಳುವಂತ ಆಸನ ಯಾವುದು?
ಸಿಂಹಾಸನ.
ನಮ್ದು ಹೊಳೆ ಬದಿ ಕೊಲ್ಲಿ ಆಸನ ಸಾಕು ನಮಗೆ.
ಶಿಲಾಸನ.
ಹೌದೌದು. ಮತ್ತು ಸತ್ಯ ಹೇಳ್ಬೇಕ ಬಾಬತ್ರೆ?
ಈಗ ಇಷ್ಟೊತ್ತಲ್ಲಿ ಸುಳ್ಳು ಹೇಳಿದೆ, ಈಗ ಅದು
ಇಲ್ಲ ಇಲ್ಲ ಅಲ್ಲ, ಹೋಗ್ತಾ ಹೋಗ್ತಾ ಇದ್ದಾಗ ಮತ್ತು ಸತ್ಯ ಹೇಳುವುದು.
ಎಂತದು?
ಇದು ನಮ್ಗೆ ಪಾರ್ವತಮ್ಮ ಕೊಟ್ಟಂತ ವರ ಇದು.
ಯಾವ
ಪಾರ್ವತಮ್ಮ ನಿಮ್ಗದು ಗೊತ್ತಾಗ್ಲಿಲ್ಲ.
ಯಾವ ಪಾರ್ವತಮ್ಮ?
ಅಯ್ಯೋ, ಮತ್ತೆ ಅದು ಇದು ಈಶ್ವರಪ್ಪನ ಹೆಂಡತಿ.
ಎಂತ ಮಾತಾಡ್ತೀವಿ? ಈಶ್ವರ ಪಾರ್ವತಮ್ಮ ಪಾರ್ವತಮ್ಮ ಎಂತ ಹೇಳುದು?
ಅದು ಇದು ಎಂತ ಜಗದೀಶ್ವರ ಅಂತ ಹೇಳಿ.
ಕೈಲಾಸವಾಸಿ ಪರಮೇಶ್ವರ.
ಹಾ ಕೈಲಾ ಹಾ ಕೈಲಾಸವಾಸ.
ಪಾರ್ವತಮ್ಮ, ಪಾರ್ವತೀ ದೇವಿ.
ಹಾ ಪಾರ್ವತಮ್ಮ, ಅದೇ ಅದೇ. ಹಾ ಹಾ ಹಾ
ನೀವು ಮೊನ್ನೆ ಪತ್ತೊಂಬತ್ತು ಪಾರ್ವತಮ್ಮ ಸುದ್ದಿ.
ಅವಳು ಕೊಟ್ಟಂತ ವರ ನಮ್ಗೆ.
ಹಾ.
ಒಂದು ದಿವಸ ಈಶ್ವರಪ್ಪ ಮತ್ತೆ ಹೇಳಿದ ಪಾರ್ವತಮ್ಮ ಇಬ್ರು ಭೂಲೋಕಕ್ಕೆ ಬಂದಿದ್ರು.
ಹ್ಮ್.
ಭೂಲೋಕಕ್ಕೆ ಬಂದು ಎಲ್ಲ ತಿರುಗಾಟ ಮಾಡಿದ್ರು.
ಹಾ.
ಹೊಳೆ ಬದಿಗೆ ಬಂದ್ರು. ಸ್ನಾನ ಮಾಡ್ಬೇಕಾ ಬೇಡವಾ? ಈ ಪಾರ್ವತಮ್ಮ ಏನ್ ಮಾಡಿದ್ರು ಕಡೆ ಸ್ನಾನ ಮಾಡಿದ್ರು.
ಹ್ಮ್.
ಸ್ನಾನ ಮಾಡಿ ಹೊಸ ಬಟ್ಟೆ ತಂದಿದ್ದೇನೆ ಉಟ್ಕೊಂಡು ಹೋದ್ಲು.
ಹ್ಮ್.
ಮತ್ತೆ ಆ ಸೀರೆಯನ್ನ ಉಟ್ಕೊಂಡು ಬಂದ ಸೀರೆಯನ್ನ ಅಲ್ಲೇ ತೆಗೆದಿಟ್ಟಿದ್ರು.
ಹ್ಮ್. ಹ್ಮ್.
ನೆನಪೋಯ್ತಾ ಏನೋ ಗೊತ್ತಿಲ್ಲ. ನೇರವಾಗಿ ಅವ್ರು ಹೋಗಾಯ್ತು. ಅಷ್ಟೊತ್ತಿಗೆ ನಮ್ಮ ಜಾತಿ ಹೆಂಗಸು ಒಬ್ಬಳು ಬಂದ್ರು.
ಹಾ.
ಆ ಸೀರೆ ನೋಡಿ, ಸೀರೆ ಬಾರಿ ಒಳ್ಳೇದಿತ್ತ ನೋಡಿ. ಪ್ರಾಮಾಣಿಕತೆ ಅಂದ್ರೆ ಎಷ್ಟು ಅಂತ ಸ್ವಲ್ಪ ಯೋಚನೆ ಮಾಡಿ. ಯಾರಾದ್ರೂ ಬೇರೆಯವರು ಇರಬಹುದು ಎಂಬ ಕಾರಣಕ್ಕಾಗಿ, ಯಾರಿದ್ದೀರಿ ಇಲ್ಲಿ, ಇಲ್ಲಿ ಬಟ್ಟೆ ಉಂಟು ನಿಮ್ಮದ ನಿಮ್ಮದ ಅಂತ ಕೇಳಿದ್ರು. ಯಾರೂ ಬರ್ಲಿಲ್ಲ. ಆವಾಗ ಚಂದ ಮಾಡಿ ಅದನ್ನು ತೊಳೆದು ಮನೇಲಿ ತಗೊಂಡೋಗಿ ಪೆಟ್ಟಿಗೆಯಲ್ಲಿ ಇಟ್ಟ.
ಆ ಹೊಳೆ ಬದಿಗಿದ್ದ ಸೀರೆನ ಚಂದ ಮಾಡಿ ತೊಳೆದ್ರೆ.
ಪೆಟ್ಟಿಗೆಯಲ್ಲಿ ಇಟ್ಟದ್ದು.
ಹಾ.
ಇದೆಲ್ಲ ಮಾಡಿ ಪೆಟ್ಟಿಗೆಯಲ್ಲಿ ಇಟ್ಟದ್ದು.
ಹಾ ಹಾ.
ಆಮೇಲೆ ಏನ್ ಮಾಡುದು?
ಏನ್ ನಿಮ್ ಜೊತೆ ಹೆಂಗಸು?
ನಮ್ ಜೊತೆ ಹೆಂಗಸು ನೋಡಿ ಎಷ್ಟೇ ಪ್ರಾಮಾಣಿಕತೆ ನೋಡಿ.
ಹಾ.
ಆಮೇಲೆ ಒಂದು ದಿವಸ ಆ ಊರಲ್ಲಿ ಜಾತ್ರೆ ಆಗಿತ್ತು.
ಹಾ.
ಜಾತ್ರೆಗೆ ಈ ಹೆಂಗಸು ಆ ಸೀರೆಯನ್ನು ಉಟ್ಕೊಂತು, ನಮ್ಮ ಜಾತಿ ಹೆಂಗಸು ಅದೇ ಸೀರೆ ಉಟ್ಕೊಂಡಿತ್ತು.
ಅದೇ ಸೀರೆ. ಹಾ.
ಅಷ್ಟೊತ್ತಿಗೆ ಆ ಜಾತ್ರೆಗೆ ಈ ಪಾರ್ವತಮ್ಮ ಈಶ್ವರಪ್ಪ ಅಲ್ಲಿಗೆ ಬಂದಿತ್ತು.
ಹಾ, ಜಾತ್ರೆ ಬಂದಿದೆ.
ಜಾತ್ರೆಗೆ ಬಂದಿತ್ತು.
ಹಾ.
ನಮ್ ಜಾತಿ ಹೆಂಗಸು ಹತ್ರ ಕೇಳುತ್ತೆ.
ಹಾ.
ಪ್ರಾಮಾಣಿಕತೆ ನೋಡಿ, ಯೋಚನೆ ಮಾಡಿ ನೀವು.
ಅಲ್ಲ, ಅಲ್ಲಿ ಇವರಿಗೆ ಪ್ರಾಮಾಣಿಕತೆ ಉಂಟೀಗ.
ಹಾ, ಹಾ. ನಮ್ ನಮ್ ಜಾತಿ ಹೆಂಗಸು ಹತ್ರ ಕೇಳುತ್ತೆ, ಅಮ್ಮ ಈ ಸೀರೆ ಎಲ್ಲಿ ತಗೊಂಡಿದ್ದು, ಎಷ್ಟು ಕೊಟ್ಟಿದ್ದೀಯಾ, ಭಾರಿ ಒಳ್ಳೇದುಂಟು ಅಂತೆಲ್ಲ ಹೇಳಿದ್ದು.
ಹಾ. ಹ್ಮ್.
ನೋಡಿ ಪ್ರಾಮಾಣಿಕತೆ ಇಲ್ಲಿಗೆ ಬಂತು ನೋಡಿ. ನಮ್ ಜಾತಿ ಹೆಂಗ್ಸು ಹೇಳಿದ್ದು, ಇಲ್ಲಮ್ಮ ನಾವು ಹಣ ಕೊಟ್ಟು ತಗೊಂಡಿದ್ದಲ್ಲ, ಅಲ್ಲಿ ಬಟ್ಟೆ ತೊಳೆಗೆ ಹೋಗಿದ್ದೆ, ಹೊಳೆ ಬದಿಯಲ್ಲಿ ಸಿಕ್ಕಿತ್ತು, ಅದು ತಂದು ತೊಳೆದಿಟ್ಟು ಇವತ್ತು ನಾನು ಉಟ್ಕೊಂಡು ಬಂದಿದ್ದೇನೆ ಅಂತ ಹೇಳಿದ್ರು. ಪಾರ್ವತಮ್ಮನಿಗೆ ಬಂದ ಸಂತೋಷ ಆದದ್ದಂದ್ರೆ ಸ್ವಲ್ಪ ಏನಲ್ಲ.
ಹ್ಮ್.
ಆಹಾ, ಎಂತ ಪ್ರಾಮಾಣಿಕತೆ, ಮಸ್ತ್ ಎಷ್ಟು ಸ್ವಚ್ಛ ಮಾಡಿ ತೊಳೆದಿದ್ದೀಯ, ಆಗ್ಲಿ ಇನ್ನು ಮುಂದೆ ನೀವು ಇದೇ ಉದ್ಯೋಗ ಮಾಡ್ಕೊಂಡಿರಿ ಅಂತ ಈಗ ಒಂದು ವಾರ ಕೊಟ್ಟರು. ಅಲ್ಲಿ ಗಟ್ಟಿ ಆಯ್ತು ನಮ್ದು.
ಅಲ್ಲಿಂದ ನೀವು ಮಡಿ ಮಾಡ್ಲಿಕ್ಕೆ ಶುರು ಮಾಡಿ.
ಓಡಿ ಓಡಿ ಏ, ಸಂಪಾದನೆ ಒಳ್ಳೆ ಉಂಟು, ಪಾವಣಿ ಅಲ್ಲಿಂದ ಅಲ್ಲಿಗೆ ತೊಂದರೆ ಏನಿಲ್ಲ, ಖರ್ಚಿಗೇನು ತೊಂದರೆ ಇಲ್ಲ.
ಹೇಗೆ ಈಗ ಸಂಪಾದನೆ ಸಂಪಾದನೆ ಒಳ್ಳೆ ಉಂಟಾ? ಪಾವಣಿಗಳು. ಹ್ಮ್.
ಹಾಗಂತ ಎಲ್ಲರ ಬಟ್ಟೆಯನ್ನು ತೊಳೆಯುವುದು ನಾವಲ್ಲ.
ಇದ ನೀವು ನಮ್ದೊಂದು ಮೂರು ಜೊತೆ ಬಟ್ಟೆ ತಗೊಂಡಿದ್ವಿ, ಎಷ್ಟಾಯ್ತು ಪಾವಣಿ ಅಂತ ಹೇಳಿ ನಗ್ ನಗದಿ ಕೊಡು, ಉದ್ರಿ ಇಲ್ಲ ನಮ್ಮಲ್ಲಿ.
ಇದು ನೀರಾಕಿ ಎಷ್ಟು ತಿಂಗಳಾಯ್ತು
ತಿಂಗಳುಗಟ್ಟಲೆ ಆದದ್ದಲ್ಲ.
ನಂಗೆ ಗೊತ್ತುಂಟು, ಇವರೆಲ್ಲ ಇವರೆಲ್ಲ ಗೊತ್ತುಂಟು. ಇವ್ರು ಬರುವಾಗ ಸ್ವಲ್ಪ ಪರಿಮಳ ಟುಸ್ ಪುಸ್ ಹೊಡ್ಕೊಂಡು ಬರೋದು, ನೀರು ಹಾಕೋದಲ್ಲ ಅದು.
ಯಾರು
ಅಲ್ಲಿ ಇವರೆಲ್ಲ ನೀರು ಹಾಕೋದಿಲ್ಲ, ಟುಸ್ ಟುಸ್ ಹೊಡ್ಕೊಂಡು ಬರೋದು ಇವ್ರು ಅಷ್ಟೇ.
ಒಂದಲ್ಲ, ದಿನ ದಿನ ಶುಭ್ರ ಆಗುದಿಲ್ಲ.
ಅಲ್ಲ, ನಿಮ್ದು ಬಿಡಿ, ನಿಮ್ಗೆ ಯಾವ್ದು ಅಂಗಡಿಯನ್ನು ಮಾಡ್ಕೊಡೋರು ಇದ್ರ ಪ್ರಶ್ನೆ ಇಲ್ಲ.
ಹ.
ಇವ್ರು ಆಗಲ್ಲ, ಅವಸರ ಇಲ್ವಾ? ಮುಗೀತೆ. ಓ ಆಗ ಹೋಯ್ ಶಿವನೇ, ನಿಮ್ಮಲ್ಲಿ ಮಾತಾಡ್ತಾ ಮಾತಾಡ್ತಾ ಇದ್ದ ಮಾರ, ನಮ್ಮ ಕಂಸ ಮಹಾರಾಜರ ಬಟ್ಟೆ ತೊಳೆಯುವ ನಾನು, ನನ್ನ ನಿರೀಕ್ಷೆಯಲ್ಲಿದ್ದಾರವರು.
ಹ. ಹೌದಪ್ಪ. ಅಂದ್ರೆ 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 ಹಾ, ಅಡಿ ಹೇಳಿ.
ಬಟ್ಟೆ ಕೊಡ್ಬೇಕಲ್ಲ, ಬಟ್ಟೆ ತೊಳ್ಕೊಂಡು ಬಂದಿದ್ದೇನೆ. ಆಗ ಮುಂದೆ ಹೋಗ್ತೇನೆ ನೋಡುವ. ಅಲ್ಲ, ಸರಿ ಬಿದ್ದಿದ್ದು ಮಾರ್ರೆ, ಎಂತ ಕಥೆ ಇದೆ? ಅಲ್ಲ, ನೋವು ಆದ್ರೂ ನಾವು ಸಹಿಸ್ಕೊಳ್ತಾರೆ, ತೊಂದ್ರೆ ಇಲ್ಲ, ಗಟ್ಟಿತ್ತು ನಾವು. ಅಲ್ಲ, ಇಲ್ಲಿ ಮರದ ಬೇರು ಇಲ್ಲ, ಒಂದು ಕಲ್ಲು ಇಲ್ಲ, ನಾನು ಬಿದ್ದಿದ್ದು ಇಲ್ಲ.
ಹ. ಗಾಳಿ ಗಾಳಿ ಇಲ್ಲ, ಮಳೆ ಇಲ್ಲ, ಬಿದ್ರಲ್ಲ
ಅಲ್ಲ, ಬಿದ್ದಿದ್ದು ಹೌದಲ್ಲ, ಎಂತ ಆಯ್ತು?
ಓ,
ಈ ಹುಡುಗರ ಮಕ್ಕಳು. ಹ್ಮ್ ಹೌದೇನಾ? ನಿನ್ನ ಗೊತ್ತಿಲ್ಲ? ಹಾ, ಗೊತ್ತಿಲ್ಲ, ಹೇಳ್ತೇನೆ ನಾನು.
ಹೇಳಿದ್ಮೇಲೆ ಕೇಳು, ಹೌದೇನ ಅಂತ.
ನೀ ಮಾತಾಡ್ಬೇಡ, ಮಾತಾಡ್ಬೇಡ.
ಮೊದಲೇ ಕೇಳುವುದಲ್ಲ.
ನಿನ್ನ ಮುಖದಲ್ಲಿ ಕಣ್ಣು ಉಂಟ ಇಲ್ವಾ?
ನನ್ನ ಕಣ್ಣು ನಿನಗೆ ಕಾಣ್ತದೆ ಅಲ್ವಾ?
ನೀ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಷ್ಟೇ.
ಅಲ್ಲ, ನನ್ನ ಕಣ್ಣುಂಟು ಇರೋದು ನಿನಗೆ ಕಾಣ್ತದೆ ಇಲ್ವಾ?
ಅದು ಬೇರೆ, ನಾನ್ ಕೇಳಿದ ಉತ್ತರ ಕೊಡು. ಕಣ್ಣು ಉಂಟೇ ಇಲ್ವಾ?
ಆ ಮುಖದ ಮೇಲೆ ಉಂಟು ಕಣ್ಣು.
ಆ, ಇಷ್ಟು ವರ್ಷ ಎಲ್ಲಿತ್ತೆ?
ಗೊತ್ತಿಲ್ಲ, ನನಗೂ ಮುಖದ ಮೇಲೆ ಉಂಟು.
ಹಾ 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 ಕಣ್ಣಿದ್ರೆ ಕಣ್ಣೊಳಗೆ ದೃಷ್ಟಿ ಉಂಟ ಇಲ್ವಾ?
ಕಣ್ಣಿನಲ್ಲಿ ದೃಷ್ಟಿ ಇದೆ, ಆದ್ದರಿಂದ ನೀನು ಮುಸುಡು ನೋಡ್ಕೊಂಡು ಮಾತಾಡ್ತಿದ್ದೆ ನಾನು.
ಅಲ್ಲಲ್ಲ, ನಂಗೆ ತಾಗಿದ್ದು ಯಾಕೆ?
ಆ
ನನಗೆ ತಾಗಿದ್ದು ಯಾಕೆ ನೀನು?
ತಾಗಿದ್ದ
ನೀನ್ ತಾಗಿದ್ದು.
ಯಾರ ನಾವ?
ಹೌದು.
ನಾವು ತಾಗಿದ್ದಲ್ಲ, ನೀ ತಾಗಿಸಿಕೊಂಡದ್ದು.
ಹಾ. ಎಂತದ?
ನೀ ತಾಗಿಸಿಕೊಂಡದ್ದು.
ನಾವು ಕೆಲಸದ ನಿಮಿತ್ತವಾಗಿ ಹೋಗುತ್ತಾ ಇದ್ದೇವೆ ಮಹಾರಾಯ, ಹೋಗಿ ಹೋಗಿ ಬಂದು ಹೊಡೆದದ್ದು ನೀನು ನಮಗೆ, ಮತ್ತೆ ನಾವು ತಾಗಿದ್ದ.
ನಮ್ಮ ಅವಸರ ನಮಗೆ.
ನಾನು ತಾಗಿಸ್ಕೊಂಡಿದ್ದ.
ಹಾ.
ಎಂತ ಮಾತಾಡಿದ್ ನೀವು?
ಎಂತದ
ತಾಗಿಸ್ಕೊಳ್ಳುವ ಸಂದರ್ಭದಲ್ಲೇ ನಾವು ತಾಗಿಸ್ಕೊಳ್ಳಿಲ್ಲ, ಈಗ ನಾವು ತಾಗಿಸ್ಕೊಳ್ಳುದಾನ?
ಎಂತದಪ್ಪ ನೀನ್ ಹೇಳ್ದಕ್ಕೆ ನಾನು ನಂಬಬೇಕಷ್ಟೇ.
ಸತ್ಯ ಹೇಳು, ಆ ಸಂದರ್ಭದಲ್ಲಿ ತಾಗಬೇಕಾದ್ದೇ ತಾಗಿತ್ತ ಅಥವಾ ಬೇರೆ ತಾಗಿತ್ತ?
ಹೌದು, ನಿಂಗೆ ತೋರಿಸ್ತಾವ.
ಹೇಳು ನೋಡುವ.
ಒಳ್ಳೆ ಒಳ್ಳೆ ಮಾತಾಡ್ತಾನೆ ನೋಡ. ಮಾಡಿದ್ದು ಸರ್ವತಾ ಅಪರಾಧ.
ಹಾ,
ನಾನೇನು ನನ್ನ ಯೋಗ್ಯತೆ ಏನೋ ಅಂತ ಗೊತ್ತುಂಟು? ಹಣೆ ಬರಗೆಟ್ಟವ್ ನಾನು.
ನೀ ನೀನು ಯಾರು ಮಾರಾಯ?
ಯಾರ ಅದು ಕನಿಷ್ಠ ಮಾಡಿರ್ತಾನೆ.
ಯಾರೇನೆ?
ಯಾರು ನೀನು? ನಾನು ನಾನೇ ರಾಜ ರಜಕ, ರಾಜ ರಜಕ.
ಹಾ.
ಯೋಚನ.
ಹೌದಾ?
ಓ ಹೋ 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 ಅಣ್ಣ,
ರಥ ಎಳಿಲಿಕ್ಕೆ ಹೋ ಹೋ, ಹೋ.
ಹಾ, ಓ ಇಲ್ಲೇ ಉಂಟು ಹೇಳಿ ಬಾ.
ರಥ ಎಳಿಲಿಕ್ಕೆ ಹೋದ್ರೆ ಆ ಕಡೆ ಹೋಗ್ಬೋದು ನೋಡಿ ನೋಡಿ.
ಆ, ಮತ್ತೆ ಹೋ ಹೋ, ಹೋ ಅಂತ.
ಅದಲ್ಲ, ನಮಗೆ ನೀನೇ ಬೇಕಿತ್ತು, ನೀನೇ
ಆ, ಆ, ಆ.
ಹೌದಾ?
ಸಿಗಬೇಕಿತ್ತು.
ನೀ ಯಾರು ಅಂದೆ?
ರಾಜ ರಜಕ್.
ಮಡಿವಾಳ.
ಇನ್ಯಾವ ಅಂತ ಮಡಿವಾಳ.
ಬಟ್ಟೆ ತೊಳೆಯವನ.
ಏ, ಗೌರವ ಕೊಟ್ಟು ಗೌರವ ತಕೋ, ಗೌರವ ಕೊಟ್ಟು ಗೌರವ ತಕೋ.
ಹಾ ಹಾ, ಅಣ್ಣ, ಅವನಿಗೆ ನಿಜವಾಗಿ ಗೌರವ ಕೊಡಬೇಕು.
ಹಾ.
ಏ ಮಡಿವಾಳರೇ,
ಏ ಮಡಿವಾಳ.
ಏ ಮಡಿವಾಳರೇ, ಗೌರವ
ಅದು ಏ ಯಾಕೆ ಅದ? ಏ ಯಾಕೆ ಮಡಿವಾಳರೇ?
ಅಂದ್ರೆ ಓ ಮಡಿವಾಳರೇ ಅಂತ ಕರಿಬೇಕಿತ್ತ.
ಓನು ಬೇಡ, ಮಡಿವಾಳ.
ಹಾ, ಓ ಮಡಿವಾಳರೇ.
ಅಗ್ಗಸರಿ.
ಬಟ್ಟೆ ತೊಳೆಯುವವರೇ,
ಬಟ್ಟೆ ತೊಳೆಯುವರು, ಬಟ್ಟೆ ತೊಳೆಯುವರು ಅದೆಲ್ಲ ಬೇಡ ನೀನು. ಆಗ ಕೆಳ ಶಬ್ದ ಬೇಡ ಸ್ವಲ್ಪ ಅದು.
ಬಟ್ಟೆ ಬಟ್ಟೆ ಮಡಿ ಮಾರುವವರೇ ನೀನು.
ಹಾ ಹಾ,
ನೀನು ಅಲ್ಲ, ಕೊನೆಗೆ ನೀನು ಯಾಕದ ನೀವು.
ಅಲ್ಲ, ಒಂದು ಸಾರಿ ಆದ್ರೂ ನಿಮ್ಗೆ ಗೌರವ ಕೊಡ್ಬೇಕಲ್ಲ, ಅದು ಕೊಟ್ಟದ್ದಷ್ಟೇ, ಮತ್ತೆ ಎಂತದಿಲ್ಲ.
ಹಾ ಹಾ,
ಅದು ತಗೊಳ್ಳುವ ಯೋಗ್ಯತೆ ನಿನಗಿಲ್ಲ ತಮಗೆ ಗೊತ್ತುಂಟು.
ಏನ? ಅದೆಲ್ಲ ಬೇಡ ನೀನದು.
ಆಯ್ತದ?
ಒಂದು ವಯಸ್ಸಿಗಾದ್ರೆ ಬೆಲೆ ಕೊಡ.
ಸರಿಯಪ್ಪ, ಮಡಿವಾಳ್ರೆ, ನೀವು ಸಿಕ್ಕಿದ್ ಬಹಳ ಒಳ್ಳೇದಾಯ್ತು.
ಹಾ ಹಾ, ಯಾಕಪ್ಪ?
ನಾನು ನಿಮ್ಮನ್ನೇ ಕಾಯ್ತಾ ಇದ್ದೆ, ಗೊತ್ತಿಲ್ಲ ನಿಮ್ಗೆ?
ಯಾಕೆ ಯಾಕೆ ಯಾಕೆ?
ಅಂದ್ರೆ ನಾವು ತಿರುಗಾಟದಲ್ಲಿದ್ದವರು, ನಾವು ಬಟ್ಟೆ ತೊಳಿಬೇಕು ಅಂತ ಕಾಯ್ತಾ ಇದ್ದೆವು, ಬದಲಾಯಿಸಬೇಕು ಅಂತ.
ಹಾ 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 ಹಾ, ಅದಕ್ಕೆ
ಮಡಿ ಮಾಡಿದ ಬಟ್ಟೆ ಸಿಗಲಿಲ್ಲ ನಮಗೆ. ಈಗ ನೀವು ಸಿಕ್ಕಿದ್ರಲ್ಲ, ಮಡಿ ಮಾಡಿದ ಬಟ್ಟೆಯನ್ನು ಕೊಡಿ, ನಾವು ಅದು ಉಟ್ಕೊಳ್ತೇವೆ.
ಇಲ್ಲೋಡ ಇಲ್ಲೋಡ, ಇಲ್ಲಿ ನೋಡ, ಇಲ್ಲಿ ನೋಡ.
ನೀವು ದೂರ ದೂರ ನೀವು ದೂರ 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 ದೂರ. ವಾಸನೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಪುಣ್ಯಾತ್ಮ.
ಈ ಬಟ್ಟೆಯನ್ನ ಮಡಿ ಮಾಡಿ ತಂದು ಕೊಡು.
ಯಾಕೆ?
ಎಳೆಯ
.
ಇಲ್ಲ ಇಲ್ಲ ಇಲ್ಲ,
ಅವರ ಹೆಚ್ಚಾದದ್ದೆಲ್ಲ ಆಗುವುದಿಲ್ಲ. ಒಂದು ನೀನ್ ನಿಂತ್ಕೊಂಡದ್ದು ಪಾಪಿಗ ತಪ್ಪೋದ್ರೆ ಗೊತ್ತಾಗ್ತದಲ್ಲ.
ಅದಕ್ಕೆ
ಅಲ್ಲ, ಇಷ್ಟು ಇಷ್ಟು ವರ್ಷ ಆದ್ರೂ ಇಷ್ಟೇ ಮೂರ್ ಮೂರು ಸುತ್ತಲ್ಲೇ ಮುಗಿಸ್ಬಿಟ್ಟಲ್ಲ ಮಾರಾಯ.
ಮತ್ತೆ ಮತ್ತೇನು ಗೊತ್ತು?
ನಮಗ್ ನಮಗ್ ಸಾಕು, ನಮಗ್ ಸಾಕು, ನಮಗ್ ಸಾಕು.
ಹಾ ಹಾ.
ಆದ್ರೆ ಮತ್ತೊಂದು, ನಿನ್ನಿಂದ ನಾವು ದೂರ ಇರಬೇಕು.
ಯಾಕೆ
ನಿನಗೆ ಮೈ ಮೇಲೆ ಬರೋ ಸ್ವಭಾವ ಉಂಟು ಮಾರಾಯ.
ನೀನು ಹತ್ರ ಬಂದ ಅಷ್ಟು ಗೊತ್ತಿದ್ದವ ಯಾಕೆ?
ನಾನು ಬಂದಿದ್ದೆ ಹೆದರಿಕೆ.
ಅಷ್ಟು ಗೊತ್ತಿದ್ದವ ಯಾಕೆ ಹತ್ರ ಬಂದೆ ನೀನು? ಯಾಕೆ ಹತ್ರ ಬಂದಿದ್ದೆ?
ನಮಗ್ ಗೊತ್ತಿಲ್ಲ ಆಗಿತ್ತಲ್ಲ ನಿಮ್ಮ ಮೈ ಮೇಲೆ ಬರ್ತದೆ.
ಅದು ಕೆಲ- ಕೆಲವು ಸಾರಿ ಏನಾಗ್ತದೆ ಗೊತ್ತಾ, ಮಾತಾಡ್ತಾ ಮಾತಾಡ್ತಾ ಸಲಿಗೆ ಹೆಚ್ಚು ಬೆಳೀತದ.
ಹ ಹ
ಆದ್ದರಿಂದ ಆ ಸಲಿಗೆ ಹೆಚ್ಚು ಬೆಳೆದ ಹೊತ್ತಿಗೆ ನಾವು ಹತ್ರ ಬಂದು ಹೋಗುದು, ಬರುವುದಲ್ಲ.
ಅಲ್ಲ ಆಗಲ್ಲ.
ನಾವು ತಾಗಿದ್ದಲ್ಲ, ತಾಗಿ ಹೋದದ್ದು.
ಹಾ, ತಾಗಿ
ಹಾ,
ಆದ್ರಿಂದ ಒಂದು ಕೆಲಸ ಮಾಡು, ಮಡಿ ಮಾಡಿದ ಬಟ್ಟೆ ಕೊಡು.
ಏನು?
ಈ ಬಟ್ಟೆಯಿಂದ ಮಡಿ ಮಾಡಿ ಕೊಡು.
ನೀನು ಈ ಬಟ್ಟೆ ತೆಗೆದುಕೊಂಡು ನೇರ ಮನೆ ಸೇರು.
ಹಾ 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 ಮನೆ ಸೇರಿ ಈ ಬಟ್ಟೆ ಕೊಡ್ಬೇಕು.
ಹೌದು.
ಅಲ್ಲ ಪುಣ್ಯಾತ್ಮ, ನಿಮ್ಗೆ ಮಾನ ಮರ್ಯಾದೆ ಏನಾದ್ರೂ ಉಂಟಾ?
ಯಾಕ?
ನಾಗೆ ನಾಚಿಕೆ ಮಾನ ಮರ್ಯಾದೆ ನೋಡ್ಲಿಕ್ಕೆ ಒಳ್ಳೆ ಚಂದ ಇದ್ದೀರಿ,
ಅದೆಲ್ಲ ನಮಗುಂಟು, ಇಲ್ಲದೆ ನೀ ಅಂತಂತ ಹೇಳಿ.
ಜೀವಕ್ಕೆ ಹೆಚ್ಚಾದ ಮಾತಾಡ್ತಾ ಇದ್ದೀರಿ.
ಏನಾಯ್ತು?
ಇಲ್ಲವಾದ ನಾನೇ ಕೇಳಿ ನಿಮ್ಮಲ್ಲಿ. ಹಾ, ನೀವು ಬರುವಾಗ ತುಂಬಾ ದೂರದಿಂದ ಬಂದ್ರೆ ಎಲ್ಲಿಗೆ ಹೋದ್ರೆ ನಂಗೆ ಬೇಡ ಅದು.
ಏನು? ಹಾ, ಅದೇ ನಾವು ತುಂಬಾ ದೂರದ ಬಂದಿದ್ದೇವೆ.
ಹಾ ಹಾ ನೀವು ಬರುವಾಗ ಎಲ್ಲಾದ್ರೂ ಒಂದು ಹಳ್ಳ ಅಥವಾ ಹೊಳೆ ಅದು ಯಾವುದೂ ಸಿಗ್ಲಿಲ್ಲ ನಿಮ್ಗೆ?
ಹಾ, ಹಾ, ನಮಗೆ ಹಳ್ಳ ಸಿಕ್ಕಿದೆ, ಕೊಳ ಸಿಕ್ಕಿದೆ, ನದಿ ಸಿಕ್ಕಿದೆ, ಸಮುದ್ರವೂ ಸಿಕ್ಕಿದೆ.
ಹಾ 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 ಒಂದು ಬಟ್ಟೆ ತೊಳ್ಕೊಳ್ಬೋದಿತ್ತಲ್ಲ ನೀವು.
ತೊಳ್ಕೊಡ್ಲಿಕ್ಕೆ ನಿನ್ನಂತ ಮಡಿವಾಳ ಸಿಗಲ್ಲ, ಅದೇ ತಲೆ ಬಿಸಿ ಆಗ್ತದೆ.
ಅಂದ್ರೆ ನಿಮ್ಮ ಬಟ್ಟೆ ತೊಳೆಯಲಿಕ್ಕೆ ನಾನು ಜನ ಅಂತ ಹೇಳುವುದ?
ಹಾ, ನೀ ಮತ್ತೆ ಅಂತ ತಪ್ಪ, ನೀ ಮಡಿ ಅದು ಯಾರು ಬಟ್ಟೆ ಅದು?
ನೀನೇ
ಯಾವುದು ಅದು?
ಅದು
ಯಾರ್ಯಾರ್ದೋ ಬಟ್ಟೆ ಅಂದ್ರೆ ನಾನು ಈಗ ನಿಮ್ಗೆ ಕೊಡ್ತಾ ಇದ್ದೆ, ಅದು ಇಂಥವ್ರ ಬಟ್ಟೆ, ಹಾಗಾಗಿ ಕೊಡುವುದಿಲ್ಲ.
ಹಾ, ಇಂಥವ್ರ ಬಟ್ಟೆ ಅವರ ಹೆಸರಿಲ್ವಾ?
ಈ ಇಂಥವ್ರು ಅಂತವ್ರು ಸಂತೆಯಲ್ಲಿ ಮೆಂತೆ ಕದ್ದವ್ರು ಅಂತೆಲ್ಲ ಹೇಳುದು ಬೇಡ.
ಕೇಳ ಕೇಳ, ಯಾರು ಗೊತ್ತುಂಟು
ಯಾರ
ನಮ್ಮ ಒಡೆಯ
ಎಂತಾಯ್ತಾ?
ಎದೆ ರೋಗ ಉಂಟು.
ಹೇಳ್ಕೊಳ್ಳಿಕ್ಕೆ ತುಂಬಾ ಹೆಮ್ಮೆ ಆಗ್ತಾ ಉಂಟು.
ಹಾ,
ಅಲ್ಲ ಅಲ್ಲಲ್ಲ, ಎದೆ ನೋವಿದ್ರೆ ಇಲ್ಲೇ ಮುಂದೆ
ಹೆಚ್ಚು ಪಡ್ಕೊಳ್ಬೇಡ. ಕಾಲ ಬದಲಾಗಿದೆ, ಎಷ್ಟೊತ್ತಿಗೆ ಯಾರಿಗೆ ಹೃದಯಾಘಾತ ಅಂತ ತಿಳಿಲಿಕ್ಕೆ ಆಗುದಿಲ್ಲ.
ಅಲ್ಲಪ್ಪ, ನಾನು ಕೆಲವನ್ನೆಲ್ಲ ತಕೊಂಡು ತಕೊಂಡೇ ಹೋಗುದು, ನಾನು ಇಷ್ಟು ಬೇಗ ಹೋಗುದಿಲ್ಲ, ನಂಗೆ
ಪಡ್ಕೊಳ್ಬೇಡ ಕಡೆ.
ಇಲ್ಲಿ ಹೋಗುವುದಿಲ್ಲ.
ಗೊತ್ತು.
ಮತ್ತೆ ಅಲ್ಲಿ ಹೋದ್ರೆ ಅಲ್ಲಿದ್ದವರಿಗೂ ಇರ್ಲಿಕ್ಕೆ ಬಿಡುವುದಿಲ್ಲ, ಅವ್ರನ್ನೇ ಓಡಿಸು ಓಡ್ತಾ.
ಹಾ
ಈ ಈ- ಈ ನಮ್ಮ ಮುಂದೆ ಜ್ವರ ಮಾಡೋದು ಕಂಡ್ರೆ ಗೊತ್ತಾಗೋದಿಲ್ವಾ?
ಹೊರೆ ಮಾಡುವುದಲ್ಲ, ನಿಮ್ಗೆ ಇಷ್ಟು ಹೇಳ್ಬೇಕು ನಾನು.
ಹಾ ಹಾ, ನಿಂಗೆ ಗೊತ್ತಿಲ್ಲ, ಹೇಳ, ನೀನ್ ಹೇಳ್ಬೇಕು.
ನಮ್ಮ ಒಡೆಯ ಯಾರು ಗೊತ್ತಾಯ್ತಾ? ಕಂಸ ಮಹಾರಾಜ.
ಆ ಎ- ಎಂತ ಹ-
ಕಂಸ ಮಹಾರಾಜ, ಕಂಸ ಮಹಾರಾಜ, ಕಂಸ ಮಹಾರಾಜರು ಅವರು ಬಟ್ಟೆ ತೊಳೆಯುವುದು.
ಹಾಗಿರ್ಲಿ. ಓ, ನೀನು ಕಂಸರಾಯನ ಬಟ್ಟೆ ತೊಳೆಯುವನ?
ಓಹೋ,
ಹೌದೌದು.
ನಾವ್ಯಾರು ತಿಳ್ಕೊಂಡಿದ್ದೀ?
ಇದು ಅನುಕೂಲ ಆಯ್ತು ನಮ್ಗೆ.
ಅವನು ಅನುಕೂಲ ಅಂದ್ರೆ ಏನು ಅನುಕೂಲ?
ಈಗ ನಿನ್ನ ಒಡೆಯನಾಗಿರುವಂತ ಕಂಸ ಮಹಾರಾಜ ಅವ ನಮಗೆ ಏನಾಗ್ತಾನೆ ಅಂತ ಗೊತ್ತುಂಟಾ?
ಹಾ ಗೊತ್ತಿಲ್ಲ, ಹೇಳ.
ನಮ್ಮಿಬ್ಬರ ಮಧ್ಯೆ ಒಂದು ಸಂಬಂಧ ಉಂಟು.
ಯಾ ಏನ್ ಸಂಬಂಧ ಹೇಳ.
ಆ ಕಂಸ ಮಹಾರಾಜ ನಮಗೆ ಮಾವನಾಗಬೇಕು, ನಾವು ಅವರಿಗೆ ಪ್ರೀತಿಯ
ಹಾ ಹಾ
ನೀನು ಕೇಳಿದ್ದೀಯ ಗೊತ್ತಿಲ್ಲ ನನಗೆ.
ಅಳಿಯಂದಿರಾಗಬೇಕು.
ಹಾ ಹಾ
ಆ ಕಂಸನಿಗೆ ಒಬ್ಬರು ಮುದ್ದಿನ ಅಳಿಯಂದಿರು ಕೃಷ್ಣ ಬಲರಾಮರಿದ್ದಾರೆ ಅಂತ ಗೊತ್ತುಂಟ?
ಅದ್ರಲ್ಲಿ
ನಾನು ಹಿರಿಯವ ಬಲರಾಮ.
ನಾನು ಕಿರಿಯವ ಕೃಷ್ಣ.
ನೀನು ಕೃಷ್ಣ ಕೃಷ್ಣ, ಅಯ್ಯೋ ಕೃಷ್ಣ, ಭಾರಿ ಸಂತೋಷ ಆಯ್ತು.
ಹಾ ಹೌದು. ಆಯ್ತಾ?
ನೀನು ಮಾಡಿದಂತಹ ಸಾಧನೆ ಎಲ್ಲ ಕೇಳಿದ್ದೇನೆ ಕೃಷ್ಣ.
ಹೇಳು ಹೇಳು.
ನೀನು ಚಿಕ್ಕವನಿರುವಾಗ ನಿನ್ನ ತಂದೆಯವರು ನಿನ್ನನ್ನು ಹೊಳೆಯಿಂದ ಆಚೆ ಕರ್ಕೊಂಡು ಹೋಗ್ಬೇಕಿತ್ತಂತೆ ನದಿ ದಾಟಿಸುವುದಕ್ಕೆ.
ಹ್ಮ್ ಹ್ಮ್ ನದಿ ದಾಟಿಸುವುದಕ್ಕೆ.
ಅದು ಯಾವ ನದಿ?
ಹ್ಮ್ ಹ್ಮ್
ಯಮುನಾ ನದಿ.
ಹೌದು.
ಹೌದೌದು.
ಹ್ಮ್
ನೀನು ಆವಾಗ ಬೆಕ್ಕಿನ ಮರಿ ಇದ್ದಾಗ ಉಂಟೆ,
ಬೆಕ್ಕಿನ ಮನೆಯಾಗಿದ್ದಿ ನೀನು.
ಒಳ್ಳೆ ಒಳ್ಳೆ ಉದಾಹರಣೆ.
ಸಣ್ಣಾಗಿದ್ದೆ.
ಅಲ್ಲ, ಒಟ್ಟು ಬೆಕ್ಕಿನ ಮರಿ ಸಣ್ಣಗಿಲ್ಲ ನಾನು.
ಆವಾಗ ಬುಟ್ಟಿಯ ಬುಟ್ಟಿಯಲ್ಲಿ ನೀನು ಹಾಕೊಂಡು, ಬುಟ್ಟಿಯಲ್ಲಿ ಹಾಕೊಳ್ಳೋದಲ್ಲ ಬೇಡ,
ಎತ್ತಿಕೊಂಡು ಬುಟ್ಟಿಯಲ್ಲಿ ಹಾಕುವುದು ನಾಯಿ ಮರಿ.
ಹಾಕೊಂಡು ತಲೆ ಮೇಲೆ ಇಟ್ಕೊಂಡು ಹಾಗೆ ನದಿ ದಾಟುವಾಗ ನಿನ್ನ ಕಾಲು ಬೆರಳು ಎನ್ನುವುದು ಹಾ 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 ನೀರಿಗೆ ತಾಗಿತಂತೆ.
ಹಾ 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 ನದಿ ಸ್ಪರ್ಶವಾಯ್ತು. ಹಾ
ಆ ನದಿಯ ಇಬ್ಬಾಗ ಆಯ್ತಂತೆ ಕೃಷ್ಣ, ಇಬ್ಬಾಗ ಆಯ್ತಂತೆ.
ನನ್ನ ತಮ್ಮನ
ಹೌದಾ?
ಅದರಿಂದ ನೀನ್ ಏನ್ ತಿಳ್ಕೊಂಡೆ?
ಹಿರಿಮೆ, ನನ್ನ ತಮ್ಮನ ಹಿರಿಮೆ, ಅಂತ ಶ್ರೇಷ್ಠ ವ್ಯಕ್ತಿಯ.
ಎಂತ
ಅಲ್ಲ, ಅದರಿಂದ ನೀ ನೀನ್ ಏನ್ ತಿಳ್ಕೊಂಡೆ?
ನಿನ್ನ ನಿನ್ನ ಕರ್ಮ, ನಿನ್ನ ಹಿರಿಮೆ ಅಲ್ಲ, ಅಲ್ಲೇ ಆ ನದಿಯು ನಿನ್ನನ್ನು ಮುಟ್ಲಿಕ್ಕೆ ಹೇಸ್ತದಂತ ಅರ್ಥ.
ಹಾ ಹಾ ಅದು ನಿನ್ನ ಬಡತನದ ಕಲ್ಪನೆ, ಸಿರಿತನದ ಕಲ್ಪನೆ, ಹಿರಿತನದ ಕಲ್ಪನೆ ಅಂತ ನಾನು ಹೇಳ್ತೇನೆ ಕೇಳು.
ಏನು ಏನ್ ಹೇಳು?
ನನ್ನನ್ನು ಆಟ ದಾಟಿಸುತ್ತ ಕಾಲಕ್ಕೆ ಅಪಾಯವೆನ್ನುವುದು ಯಾವ ನಮಗಾಗಬಾರದು ಎಂಬ ಉದ್ದೇಶದಿಂದ ನದಿಯೇ ನಮಗೆ ಮಾರ್ಗವನ್ನಾಗಿ ಮಾಡಿಕೊಟ್ಟದ್ದು.
ಕಲ್ಪನೆ ಮಾಡಿ ಹೇಳ್ಕೊಳ್ತಾ ಅಲ್ಲ ನೀನು, ನಿನಗೆ ಅನುಕೂಲ ಅಲ್ಲ.
ಕೊಡು ಕೊಡು ಕೊಡು.
ಯಾಕಂತ ಕೊಡುದು? ಕೊಡು ಮಾತೇ, ಕೊಡು ಮಾತೇ ಇಲ್ಲ. ನೀವು ಹೋಗ್ತೀರಲ್ಲ ಮತ್ತೆ ನನಗೆ ಸಿಟ್ಟು ಬಂದು ಉಂಟಲ್ಲ, ಇವತ್ತಿಲ್ಲೇ ಎರಡು ಹೆಣ ಬಿದ್ರು ಬಿತ್ತೆ ನಾ ಮತ್ತ
ಅಣ್ಣ,
ಒಂದು ಇವೊಂದು ಹೆಣ, ಇನ್ನೊಂದು ಇವನ ಅಪ್ಪನ ಹೆಣ, ಎರಡು ಹೆಣ ಬೀಳ್ತವೆ.
ಹೋಗ್ತೇ ಈಗ ಏನ?
ಒಂದು ಕೆಲಸ ಮಾಡುವ, ಮತ್ತೆ ಈ ಹಳೆ ಮತ್ತೆ ರಗಳೆ ಮಾಡುದು ಬೇಡ, ನಮಗದು ಬೇಡ ಬೇಡ.
ಹಾ
ಹೋಗ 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 ಹೋಗ.
ಈ ದಾರಿ ಬರ್ಬೇಕು, ಈ ದಾರಿ ಬರ್ಬೇಕು, ಬರ್ಬೇಕು, ಈ ದಾರಿ ಬರ್ಬೇಕು, ಬರ್ಬೇಕು, ಈ ದಾರಿ ಬರ್ಬೇಕು. ಎಲ್ಲೋದು ಬಾಬಾ ಬಂದ ನಂದೇವಂತ ಇಲ್ಲ ಮಾರ, ಇಲ್ಲ ಇಲ್ಲ. ನೀವೊಂದ್ಸರಿ ನೀವೊಂದ್ಸರಿ ಕೈ ಎತ್ತ, ಒಂದು ಕೈ ಎತ್ತ, ಈ ಕೈ ಎತ್ತ,
ಅದು ಹೇಳ್ಬೇಕು ಮತ್ತೆ.
ಒಂದೇ ಸರಿ ಎರಡು ಕೈ ಎತ್ತ, ಎರಡು ಕೈ ಎತ್ತ, ಎತ್ತೇ ಇಲ್ಲ.
ಏನ ಹಳೆ ಹರಕೆ ಉಂಟೆ ನಮ್ಗೆ?
ತಿರ್ಗ ಒಂದ್ಸರಿ ತಿರ್ಗ.
ಎತ್ತಬೇಕಾ? ಎತ್ತಬೇಕಾ?
ಕಳ್ಳ ಇಲ್ಲಿ ಇಟ್ಕೊಂಡು ನಾಟಕ ಮಾಡ್ತೀನಿ, ನೀ ಕೊಡ್ತೀಯ ಅಲ್ವಾ?
ಯಾಕೆ?
ಕೊಡ, ಹೇಳ, ಕೊಡು. ನಾನು ಸಿಟ್ಟು ಬಂದ್ರೆ
ಅವರೇ ಬೇಕಾದ್ರೆ.
ಕೊಡ. ನೀನು ಒಳ್ಳೆ, ನಿನಗೆ ಮಾನ ಮರ್ಯಾದೆ ಇದ್ರೆ ಕೊಡ್ಬೇಕು.
ಅಣ್ಣ, ಅವ ಕಡೆಯ ಕಾಲಕ್ಕೆ ಸಾಯುವಂತ ಹೊತ್ತಿಗೆ ಕೂಗಿದ್ದ ಹಾಗೆ.
ಅಮ್ಮ.